ಶ್ರೀ ಗುರುಭ್ಯೋ ನಮಃ. ತಲ್ಲಣಿಸದೆ ಸಿರಿ ವಲ್ಲಭ ನಲಿಮನ ನಿಲ್ಲಿಸಿ ನಡೆವರಿಗೆಲ್ಲ ಜಯ. ಎಲ್ಲ ನನ್ನ ಆಧ್ಯಾತ್ಮಿಕ ಬಂಧುಗಳಿಗೆ ನಮಸ್ಕಾರಗಳು. ಒಬ್ಬ ಚಿಂತಕರು ಹೇಳ್ತಾರೆ, ಜೀವನ ಅನೇಕ ಕಲೆಗಳ ಸಮೂಹ ಅಂತ. ಅದರಲ್ಲೂ ಸ್ತ್ರೀಯರಿಗೆ ಚಿತ್ರಕಲೆ, ಸಂಗೀತ ಕಲೆ, ಕೇಶಾಲಂಕಾರ, ಗೃಹಾಲಂಕಾರ, ಅತಿಥಿಗಳ ಸತ್ಕಾರ, ಮಕ್ಕಳ ಪಾಲನೆ, ಹೀಗೆ ಪ್ರತಿ ಹಂತವೂ ಒಂದು ಜೀವನದ ಕಲೆಯೇ ಆಗಿದೆ. ಅದರಲ್ಲಿ ಮುಖ್ಯವಾದ ಕಲೆ ಅಂದರೆ ಪಾಕಕಲೆ. ಪ್ರತಿನಿತ್ಯ ನಿರಂತರ ಮಾಡುವಂಥ ಒಂದು ಅಡುಗೆಯ ಒಂದು ಇದೆಯಲ್ಲ, ಅದು ಬಹಳ ಸುಂದರವಾದ ವಿಶಿಷ್ಟವಾದ ಕಲೆಯೇ ಆಗಿದೆ. ಈ ನಿತ್ಯದ ಅಡುಗೆ ಒಂದು ಭಾಗವಾದರೆ, ಆ ಹಬ್ಬದ ಹರಿದಿನಗಳಲ್ಲಿ ಮಾಡುವ ವಿಶೇಷ ಭಕ್ಷ್ಯಗಳು, ಹೋಳಿಗೆ, ಮಂಡಿಗೆ, ಶಾವಿಗೆ, ಜಿಲೇಬಿ, ಹೀಗೆ ವಿಶೇಷ ಭಕ್ಷ್ಯಗಳದು ನಿಪುಣ ನೈಪುಣ್ಯತೆ ಬೇಕೇ ಬೇಕು. ಹೀಗೆ ಶಾವಿಗೆ ಮಾಡುವುದು ಒಂದು ವಿಶಿಷ್ಟವಾದ ಕಲೆಯೇ ಆಗಿದೆ. ಈ ಶಾವಿಗೆ ಮಾಡುವ ಕಲೆಯನ್ನು ಮೈಗೂಡಿಸಿಕೊಂಡ ನಮ್ಮ ಆತ್ಮೀಯರು ಅಂದರೆ ಉಷಾ ಜಯತೀರ್ಥಾಚಾರ್ ಯಜುರ್ವೇದಿಯವರು ಇವತ್ತು ನಮಗೆ ಶಾವಿಗೆ ಮಾಡುವ ಬಗೆಯನ್ನು ತೋರಿಸ್ತಾರೆ. ಅದನ್ನು ನಾವು ಈಗ ನೋಡೋಣಂತೆ.
ಹಾಂ, ಇದನ್ನ ಮಾಡಲಿಕ್ಕೆ ಏನು ಬೇಕು ನಿಮಗೆ?
ಚಿರೋಟಿ ರವೆ, ಮೈದಾ ಹಿಟ್ಟು ಒಂದು ಚಮಚ ಹಾಕ್ಕೋಬೇಕು.
ಹಾಂ. ಹಾಂ.
ಉಪ್ಪು ಸ್ವಲ್ಪ, ಹಾಂ ಪ್ರಮಾಣ ತೋರಿಸ್ತೇನೆ ಆಮೇಲೆ.
ಹಾಂ. ಹಾಂ.
ಉಪ್ಪು ಒಂದು ಚ ಉಪ್ಪು ಒಂದು ಚಮಚ, ಸಣ್ಣ ಚಮಚಲ್ಲೇ ಒಂದು ಚಮಚ ಒಂದು ಲೋಟಕ್ಕೆ ಸಾಕು.
ಹಾಂ, ಒಂದು ಸ್ಪೂನ್. ಹಾಂ.
ಉಪ್ಪು
ಹಾಂ.
ನೀರಾಗ ಹಾಕ್ಕೊಂಡು ಕರಗಿಸಿ ಹಾಕಬೇಕು.
ಹಾಂ. ಹಾಂ.
ಇಲ್ಲೇ ಇದ್ರೆ ಇದು ಮಾಡೋ ಮುಂದೆ, ಶಾವಿಗೆ ಮಾಡೋ ಮುಂದೆ ಹಳ್ಳು ಬರ್ತದೆ, ಹಳ್ಳು ಹಳ್ಳು ಬರ್ತದೆ ಅದು.
ಹ್ಞೂ. ಹಾಂ. ಹಾಂ.
ಹಳ್ಳು ಹಳ್ಳು ಬರ್ತದೆ.
ಹಾಂ.
ಅದಕ್ಕೆ ಕರ್ಗಸಿ ಹಾಕೋಬೇಕು. ಇದನ್ನು ನೀರು ಹಾಕ್ಕೊಂಡು ಕರ್ಗಸಿ ಹಾಕೋಬೇಕು.
ಹಾಂ.
ಈಗ ನಾನು ಚಿರೋಟಿ ರವೆ ಒಂದು ಲೋಟ ಹಾಕೋತೀನಿ
ಹಾಂ. ಹಾಂ.
ಹಾಕೋತೀನಿ. ಇದಕ್ಕೆ ಒಂದು ಚಮಚ ಮೈದಾ ಹಾಕೋತೀನಿ.
ಹಾಂ.
ಒಂದು ಲೋಟ ಹಿಟ್ಟಿಗೆ ರವಾಕ ಒಂದು ಚಮಚ ಮೈದಾ ಹಿಟ್ಟು ಸಾಕು.
ಒಂದು ಚಮಚ ಮೈದಾ. ಹಾಂ.
ಇದು ಉಪ್ಪು ಕರಗಿಸಿದ್ದದ.
ಹಾಂ.
ಈ ಚಮಚೆಲ್ಲ ಒಂದು ಚಮಚ ಹಳ್ಳುಪ್ಪು ಹಾಕ್ಕೊಂಡೇನಿ.
ಹಾಂ.
ಇದು ಚಮಚ ಇದು ಕರಗಿಸ್ಕೊಂಡೇನಿ ಉಪ್ಪು, ಹಾಂ ಕರಗಿಸ್ಕೊಂಡೇನಿ.
ನೀರೊಳಗೆ ಹಾಕಿ ಕರಗಿಸ್ಕೊಂಡಿರಿ.
ಇದನ್ನು ಮೈದಾ ಹಿಟ್ಟು ಹಾಕಿಂದ ಒಂಚೂರು ಚಂದ ಕೈ ಆಡ್ಸ್ಕೋಬೇಕು. ಹಿಂಗೆ
ಹ್ಞೂ.
ಚಂದ ಕೈ ಆಡಿಸ್ಕೊಂಡು ಈ ಉಪ್ಪು ಹಾಕಿ, ಉಪ್ಪು ಕರಗಿಸ್ಕೊಂಡೇನಿ.
ಹಾಂ.
ಈ ಉಪ್ಪು ಹಾಕಿ ಕೈ ಆಡಿಸ್ಕೋಬೇಕು. ಈಗ ಅವನಿ ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ಹಂಗೆ ಕಲಿಸ್ಕೋಬೇಕು.
ಕಲಸ್ಕೊಬೇಕು.
ಚಪಾತಿ ಹಿಟ್ಟಿನ ಹದಕ್ಕೆ ಇರಬೇಕು, ಅಗದಿ ಮೆತ್ತಗಾಗಬಾರ್ದು. ಚಪಾತಿ ಹಿಟ್ಟಿನ ಹದಕ್ಕೆ ಇರಬೇಕು.
ಹಾಂ.
ಇಷ್ಟು ಕಲಸಿ ಇದನ್ನು ಅರ್ಧ ತಾಸು ನೆನೆಲಿಕ್ಕೆ ಬಿಡಬೇಕು.
ರೆಸ್ಟ್.
ಹಾಂ, ಇದಕ್ಕೆ
ಹೇಳ್ರಿ.
ಇದಕ್ಕೆ ಒಂದು ಒದ್ದೆರ್ಬಿ ಚಪಾತಿ ಹಿಟ್ಟಿನ ಹದಕ್ಕೆ ಇರಬೇಕಿದು. ಇದಕ್ಕೆ ಒಂದು ಒದ್ದೆರ್ಬಿ ಹೊಚ್ಚಿ ಹಿಂಗೆ ಎರಡು ತಾಸು ಇಟ್ಬಿಡ್ಬೇಕು ಇದನ್ನು.
ಓ.
ಇದು ಹಿಟ್ಟು ಎರಡು ತಾಸು ನೆನಿಬೇಕಿದು.
ಹಾಂ.
ಹಾಂ,
ಅದನ್ನ ತಗೊಳ್ರಿ.
ಈಗ ಇದಿಟ್ಟು ಎರಡು ತಾಸು ನೆಂದದ.
ಹಾಂ.
ಇದನ್ನು ಚೆಂದಾಗಿ ಉಳ್ಳಿ ಬರೋ ಹಂಗೆ ಕುಟ್ಬೇಕು. ಇದು ನೆಂದದ ಇದು ಹಿಟ್ಟು ನೆಂದಿಂದ ಹಿಂಗೆ ಒಂದು ಹತ್ತರಿಂದ ಹದಿನೈದು ಮಿನಿಟ್ ಕುಟ್ಬೇಕು ಹಿಂಗೆ ಇದನ್ನ.
ಹಾಂ. ಓ.
ಇದು ಹಿಂಗೆ ಬಂದಾಗ ಸರಿ ಹೋಗೋದಿಲ್ಲ ಇದು. ಇದನ್ನ ಹಿಂಗೆ ಹೊಳೆ ಸಾಲ್ಟ್ ಹಾಕಿ ಕುಟ್ಕೋಬೇಕಾಗ್ತದೆ ಹಿಂಗೆ, ಅಂದ್ರೆ ಮೆತ್ತಗೆ ಬರ್ತದೆ ಅದು.
ಓ.
ಆಮೇಲೆ ಕುಟ್ಟದ ಆಗ್ಯದ ಅಂತ ಗೊತ್ತಾಗ್ತದೆ.
ಹ್ಞೂ.
ಹಿಂಗೆ ಹತ್ತರಿಂದ ಹದಿನೈದು ಮಿನಿಟ್ ಕುಟ್ಕೋಬೇಕು ಇದನ್ನು.
ಹಾಂ.
ಆಮೇಲೆ ಇದನ್ನು ಉಳ್ಳಿ ಹಾಕೋಬೇಕು.
ಈಗ ರೆಡಿ ಆಗೈತೆ ರೀ?
ಹಾಂ, ಇದು ರೆಡಿ ಈಗ. ಇದು ಇದು ಉಳ್ಳಿ ಹಾಕೊಳ್ಳಿಕ್ಕೆ ಅಷ್ಟು ರೆಡಿ ಆತು ಈಗ ಇದು.
ಹಾಂ. ಹಾಂ.
ಇವು ಉಳ್ಳಿದು
ಹ್ಞೂ.
ಬಂದ್ ಮಾಡ್ತೀವಿ.
ಇಲ್ಲ.
ತುಪ್ಪ ಹಾಕೋಬೇಕು ಇಷ್ಟಕ್ಕೆ ಒಂದು ಎರಡು ಚಮಚ ಸಾಕು. ಹಾಂ, ಇದು ನಂದಿನಿ ತುಪ್ಪನ ಹಾಕೇನಿ.
ಹಾಂ. ಹಾಂ.
ಇದನ್ನ ತುಪ್ಪ ಚೆಂದಾಗಿ ಹಿಂಗೆ ತಿಕ್ಕೋಬೇಕು. ಈಗ ಈ ಉಳ್ಳಿನ ಹಿಂಗೆ ಚಂದ ಕೈಯಾಗ ತಿಕ್ಕೊಂಡು ಹಿಂಗೆ ಹಾಕ್ಬೇಕು ಹಿಂಗೆ ಅದ್ರ ಅದ್ರೊಳಗೆ.
ಕೈಯಾಗ ಚಂದ ತಿಕ್ಕೋಬೇಕು. ಹಾಂ, ಹಿಂಗೆ ತಿಕ್ಕೋಬೇಕು. ಆಮೇಲೆ ಇದ್ರ ಇದ್ರೊಳಗೆ ತುಪ್ಪ ಇರ್ತದಲ್ಲ, ಇದನ್ನು ಹಿಂಗೆ ಹಚ್ಚಿಡ್ಬೇಕು. ಹಿಂಗೆ ತುಪ್ಪ ಇದಕ್ಕೆ ಪೂರ್ತಿ ಹಿಂಗೆ ಹಚ್ಚಿಡ್ಬೇಕು. ಹಿಂಗೆ ಇದನ್ನು ಅರ್ಧ ತಾಸು ಇಡ್ಬೇಕು. ಅರ್ಧ ತಾಸು ಇಟ್ಟಿಂದ ಒಡಕ್ ಒಡಕ್ ತಕ್ಕೋಬೇಕು. ಆಮೇಲೆ
ಹಾಂ.
ಮಾಡ್ಲಿಕತ್ತೀಯ?
ಹಾಂ ರೀ.
ಎರಡು ತಾಸು ಹಿಟ್ಟು ನೆನೆ ಇಟ್ಟಿಂದ ಕುಟ್ಟಿ ಉಳ್ಳಿ ಹಾಕಿಂದ ಇಷ್ಟಿಷ್ಟ ಇರ್ತವೆ ಇವು. ಉಳ್ಳಿ ಹಾಕಿ ತುಪ್ಪ ಹಚ್ಚಿಟ್ಟಿಂದ ಇದನ್ನು ಒಡೆದು ಹಾಕ್ಕೊಂಬಿಡ್ಬೇಕು. ಹಿಂಗೆ ಹಿಂಗೆ ಒಡೆದು ಹಾಕ್ಕೋಬೇಕು. ಹಿಂಗೆ ಒಡೆದು ಹಾಕ್ಕೊಂಡು ಅರ್ಧ ತಾಸು ಹಿಂಗೆ ಒದ್ದೆರ್ಬಿ ಹೊಚ್ಚಿ ಇಟ್ಟು ಬಿಡ್ಬೇಕು ಇದನ್ನು.
ಇದು ಆಗಲೇ ಉಳ್ಳಿ ಮಾಡಿ ತೋರಿಸಿದ್ನಲ್ಲ, ಅದು ಒಡೆದು ಹಾಕ್ಕೊಂಡದ್ದು. ಇದನ್ನು ಹಿಂಗೆ ಮಾಡ್ಕೋತ ಹೋಗ್ಬೇಕು. ಹಿಂಗೆ ಎರಡು ಸಲ ಮಾಡ್ಬೇಕಾಗ್ತದೆ. ಈಗ ಒಮ್ಮೆ ಆಗ್ಯದ ಇದು. ಇದು ಒಮ್ಮೆ ಹಿಂಗೆ ಇಷ್ಟು ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಮಾಡಬೇಕು. ಆಮೇಲೆ ಇದು ಫೈನಲ್ ಸ್ಟೇಜ್ ಇದು. ಕೈ ಬಟ್ಟೆ ಎರಡು ಪರಬರ ತಿರುಗ್ತಿರ್ಬೇಕಾಗ್ತದೆ.
ಕೈಯಿಂದ ಅದರ ಕಡಿಮೆ.
ಹಿಂಗೆ ಲಗು ಲಗು ತಿರುಗಿಸ್ಕೋಬೇಕು ಕೈಯಾಗ.
ಏನು ಮಾತಾಡೋದ?
ತಡಿ,
ಮಾಡ್ತೀನಿ ನೋಡಿ.
ಇಷ್ಟು ಸಣ್ಣ ಆದ್ರೆ ಸಾಕು. ಕೋಲ್ ಮೇಲೆ ಹಾಕಿದ ಮೇಲೆ ಹಿಡಿದ್ರೆ ಇನ್ನೂ ಸಣ್ಣ ಆಗ್ತಾವೆ. ಹ್ಞೂ ತೋರಿಸ್ತೀನಿ. ಉಳ್ಳಿ ಸಣ್ಣ ದೊಡ್ಡವಾಗಿರ್ತಾವೆ. ಅದು ಸಣ್ಣದಿತ್ತು, ಇದು ದೊಡ್ಡದದ, ಅದಕ್ಕೆ ಹೆಚ್ಚು ಕಡಿಮೆ ಹಿಂಗೆ ಹೊಂದ್ಕೊಳಿಗೆ ಬರ್ತದೆ. ಆಮೇಲೆ ಇದನ್ನು ಕೋಲ್ ಮೇಲೆ ಹಾಕಿದ್ರೆ ಆತೀಗ. ಇದನ್ನು ಇಷ್ಟು ಹಾಕಿಂದ ಒಂದು ಒದ್ದಿ ಹೊಚ್ಚಿಟ್ಬಿಡ್ಬೇಕು ಒಂದು ಅರ್ಧ ತಾಸು. ಅರ್ಧ ತಾಸು ಹಿಂಗಿಟ್ರೆ ಸಾಕು. ಆಮೇಲೆ ಹಿಂಗೆ ಎಳಿಲಿಕ್ಕೆ ಬರ್ತದೆ.
ಶ್ರೀಮತಿ ಉಷಾ ಜಯತೀರ್ಥಾಚಾರ್ ಯಜುರ್ವೇದಿಯವರು ಶಾವಿಗೆಯನ್ನು ಮಾಡುವ ಬಗೆಯನ್ನು ಹಂತ ಹಂತವಾಗಿ ವಿವರವಾಗಿ ತುಂಬ ಚೆನ್ನಾಗಿ ನಮಗೆಲ್ಲ ತೋರಿಸಿಕೊಟ್ರು. ನಾವು ನೋಡಿದ್ವಿ. ನಮಗೆ ಮಾಮೂಲಿಯಲ್ಲಿ ತರುವಂಥ ಅಂಗಡಿಯ ಚಿರೋಟಿ ರವೆ ಮೈದಾನೇ ಉಪಯೋಗಿಸಬಹುದು ಅಂತ ಅವರೇ ಹೇಳಿದ್ದಾರೆ.
ಈ ಅವರು ಮಾಡಿದ ಒಂದು ವೈಖರಿ ಮತ್ತು ಆ ಸುಂದರವಾದ ಶಾವಿಗೆಗಳನ್ನು ನೋಡಿದರೆ ತೆಳುವಾದ ಬೆಳ ಬೆಳ್ಳಗನ್ನು ನಮಗೂ ಮಾಡಬೇಕೆಂಬ ಉತ್ಸಾಹ ಬರ್ತದೆ, ಮಾಡಬಹುದು ಅನ್ನೋ ಭರವಸೆನೂ ಮೂಡುತ್ತದೆ. ಆಮೇಲೆ ನಾವು ಅಷ್ಟು ಅನೇಕ ಜನರು ನಮ್ಮ ತಾಯಿ ಅಜ್ಜಿ ಶಾವಿಗೆ ಮಾಡಿ ಮನೇಲಿ ಹಾಕ್ತಾ ಇರೋದನ್ನು ನೋಡಿಯೂ ಇದ್ದೇವೆ, ಬಹಳಷ್ಟು ಜನ ನೋಡಿದ್ದೇವೆ. ಶುದ್ಧವಾಗಿ, ಶುಚಿಯಾಗಿ, ಮಡಿಯಾಗಿ ದೇವರು ಬ್ರಾಹ್ಮಣರಿಗಾಗಿ ನಾವೇ ಮನೆಯಲ್ಲಿ ಮಾಡುವುದು ಬಹಳ ಉತ್ಕೃಷ್ಟ, ಒಳ್ಳೆಯದು ಮತ್ತು ಅದರ ಅಗತ್ಯವೂ ಇದೆ. ಈಗ ಎಲ್ಲೆಡೆಯೂ ಶಾವಿಗೆ ಅಷ್ಟೇ ಅಲ್ಲ, ಮಡಿ ಶಾವಿಗೆಯಿಂದನೇ ಹಣಕ್ಕೆ ಮಾರಲಿಕ್ಕೆ ಸಿಕ್ಕಿರೋದನ್ನು ನಾವೆಲ್ಲ ನೋಡುತ್ತೇವೆ. ಆದರೆ ಮನೆಯಲ್ಲಿ ಮಾಡಿದ ಶಾವಿಗೆ ಹಾಲಿನ ಖೀರನ್ನು ರುಚಿ ನೋಡಿ ತಿಂದರೆ ಗೊತ್ತಾಗತ್ತೆ, ನಾವು ಮಾಡಿದ ಶಾವಿಗೆ ಮನೆಯಲ್ಲಿ ಕೈಯಿಂದ, ಆ ಕೊಂಡು ತಂದ ಶಾವಿಗೆ ಅದು ಏನಾದರೂ ಯಂತ್ರದಿಂದ ಆಗುವಂಥದ್ದು, ಆ ರುಚಿಗೆ ಬಹಳಷ್ಟು ವ್ಯತ್ಯಾಸ ಇದೆ. ಇದು ನಮ್ಮ ಎಲ್ಲರ ಅನುಭವಕ್ಕೂ ಬರುತ್ತೆ. ಆದ್ದರಿಂದ ನಮ್ಮ ಉಷಾ ಜಯತೀರ್ಥಾಚಾರ್ಯ ಯಜುರ್ವೇದಿಯವರು ಮಾಡಿದ ರೀತಿಯನ್ನು ನಾವು ಕಲಿತು ಮನೆಯಲ್ಲಿ ಮಾಡಿ ಪ್ರಯತ್ನ ಮಾಡೋಣ ಅಂತ ನನಗನ್ನಿಸ್ತಾ ಇದೆ. ಬಹುಶಃ ಸಾಕಷ್ಟು ನೋಡಿದವರಿಗೆಲ್ಲ ನಿಮಗೂ ಅನಿಸಿರಬಹುದು. ಇವರು ಬರೀ ಶಾವಿಗೆ ಅಷ್ಟೇ ಅಲ್ಲ, ಹೋಳಿಗೆ ಮಾಡ್ತಾರೆ, ಬೇರೆ ಬೇರೆ ಭಕ್ಷ್ಯಗಳನ್ನು ಮಾಡ್ತಾರೆ, ದಾಸ ಸಾಹಿತ್ಯ ಮತ್ತು ತೀರ್ಥಯಾತ್ರೆ, ಭಜನೆ ಮುಂತಾದವುಗಳಲ್ಲೂ ಪಾಲ್ಗೊಳ್ತಾರೆ. ಬಹಳ ಚಟುವಟಿಕೆಯ ಜೀವನ ಇವ್ರದ್ದು. ಎಲ್ಲದರಲ್ಲೂ ತಮ್ಮನ್ನು ತೊಡಗಿಸ್ಕೊಂಡು ಪ್ರತಿಯೊಂದನ್ನು ಇಷ್ಟಪಟ್ಟು ಮಾಡುವುದು. ನಾವೀಗ ಈ ವಿಡಿಯೋ ನೋಡಿದಾಗ ನಮಗೆ ಅನಿಸ್ತು, ಅಷ್ಟೂ ಹಂತವನ್ನು ಅವರು ನಿರಾತಂಕವಾಗಿ ನಿರಾಯಾಸವಾಗಿ ಮಾಡಿ ತೋರಿಸಿದರು. ಕೆಲಸದಲ್ಲಿ ಈ ಒಂದು ಶೈಲಿ ಇದೆಯಲ್ಲ, ಇದು ಬಹಳ ಮುಖ್ಯ ಪ್ರತಿಯೊಬ್ಬ ಸ್ತ್ರೀಯರಿಗೂ ಆಯಿತು. ಮಾಡುವ ಕೆಲಸವನ್ನು ನಾವು ಇಷ್ಟಪಟ್ಟು ಮಾಡಿದಾಗ ಆಯಾಸ ಆಗೋದಿಲ್ಲ ಅಂತ. ಅದು ಇದನ್ನೆಲ್ಲ ನೋಡಿದಾಗ ಇಂಥ ಅಪರೂಪದ ವ್ಯಕ್ತಿತ್ವಕ್ಕೆ ನಾವು ಒಂದು ಅಭಿನಂದನೆಯನ್ನು ಸಲ್ಲಿಸಿ, ನಿಮ್ಮೆಲ್ಲರಿಗೂ ತೋರಿಸಿದ್ದಷ್ಟೇ ಇಲ್ಲ, ನಾನು ಇದರ ಬಗ್ಗೆ ಕಲಿತು ಮಾಡುವ ಅಭ್ಯಾಸನ ಮಾಡ್ತೀನಿ ಅಂತ ಹೇಳ್ತಾ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಈ ವಿಡಿಯೋ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.